ಇವತ್ತಿನ ವಿಡಿಯೋದಲ್ಲಿ ಆದಿತ್ಯ ಹೃದಯ ಸ್ತೋತ್ರದ ಪಾರಾಯಣದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಾವ ದಿನ ಈ ಸ್ತೋತ್ರನ ಪಾರಾಯಣ ಮಾಡಬೇಕು, ಯಾವ ರೀತಿ ನಾವು ಪಾರಾಯಣ ಮಾಡಬೇಕು, ಮತ್ತು ಪ್ರತಿದಿನ ಮಾಡಬೇಕಾ ಅಥವಾ ವಾರದಲ್ಲಿ ಎಷ್ಟು ದಿನ ಮಾಡ್ಬೋದು, ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು, ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದಕ್ಕೆ ಹೆಚ್ಚಿನ ನಿಯಮಗಳು ಅಂತ ಏನೂ ಇಲ್ಲ, ಯಾಕೆಂದರೆ ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡೋದು ತುಂಬಾ ಸುಲಭ. ಹಾಗಾಗಿ ಹೇಳ್ತಾ ಇದ್ದೀನಿ, ನಮಗೆ ಪ್ರತಿದಿನ ಸಾಧ್ಯ ಆಗಲ್ಲ ಅಂತ ಅಂದರೆ ಭಾನುವಾರ ಒಂದೇ ಒಂದು ದಿನ ಬೇಕಾದರೂ ನಾವು ಆದಿತ್ಯ ಹೃದಯವನ್ನು ಪಾರಾಯಣ ಮಾಡ್ಬೋದು. ಆದಿತ್ಯ ಹೃದಯಂ ಸ್ತೋತ್ರ ಅಂದರೆ ಇದು ಸೂರ್ಯನಿಗೆ ಸಂಬಂಧಪಟ್ಟಂತ ಸ್ತೋತ್ರ. ಅತಿಥಿಯ ಮಗ ಸೂರ್ಯದೇವ, ಹಾಗಾಗಿ ಸೂರ್ಯದೇವನನ್ನ ಆದಿತ್ಯ ಅಂತ ಕರೆಯಲಾಗುತ್ತೆ. ಈ ಪ್ರಕೃತಿ ಅಷ್ಟೇ ಅಲ್ಲದೆ ನಮ್ಮ ದೇಹ ಕೂಡ ಪಂಚಭೂತಗಳಿಂದ ಕೂಡಿದೆ. ಅಂದರೆ ಭೂಮಿ, ಗಾಳಿ, ನೀರು, ಬೆಂಕಿ, ಆಕಾಶ, ಹೀಗೆ ಇದರಲ್ಲಿ ಕೂಡ ಒಂದು ಸೂರ್ಯನ ಬೆಳಕು, ಸೂರ್ಯ ಕೂಡ ಒಂದು. ಹಾಗಾಗಿ ಸೂರ್ಯನ ಬೆಳಕು ಇಲ್ಲ ಅಂದರೆ ನಮ್ಮ ಭೂಮಿ ಮೇಲೆ ಇರುವಂಥ ಯಾವುದೇ ಜೀವಾಂಶಗಳು ಕೂಡ ಜೀವಂತವಾಗಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಂದು ಜೀವಿಗಳ ಆತ್ಮ ಇದ್ದಂತೆ ಈ ಒಂದು ಸೂರ್ಯನ ಬೆಳಕು ಅಂತಲೇ ಹೇಳ್ಬೋದು. ಆದಿತ್ಯ ಹೃದಯ ಸ್ತೋತ್ರ ಎಲ್ಲ ಶಕ್ತಿಶಾಲಿ ಸ್ತೋತ್ರಗಳಲ್ಲಿ ಒಂದು. ಇದು ಸೂರ್ಯದೇವನಿಗೆ ಸಮರ್ಪಿತವಾಗಿದೆ. ಮತ್ತೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯನ ಬಲ ಇಲ್ಲದೆ ಇರುವಂಥ ರಾಶಿಯವರಿಗೆ ಈ ಒಂದು ಸ್ತೋತ್ರವನ್ನ ಪಠನೆ ಮಾಡೋದ್ರಿಂದ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಈ ರೀತಿ ಒಂದು ಬಲ ನಮಗೆ ಸಿಗುತ್ತೆ. ಹಾಗಾಗಿ ಆದಿತ್ಯ ಹೃದಯ ಸ್ತೋತ್ರವನ್ನ ಪಠನೆ ಮಾಡೋದು ತುಂಬಾನೇ ಒಳ್ಳೆಯದು. ಶತ್ರುಬಾಧೆ ಅನ್ನೋದು, ಶತ್ರುಗಳ ಕಾಟ ಅನ್ನೋದು ದೇವಾನು ದೇವತೆಗಳಿಗೂ ಕೂಡ ತಪ್ಪಿದ್ದಲ್ಲ. ಶತ್ರುಗಳ ಸಂಹಾರಕ್ಕೇನೆ ದೇವತೆಗಳು ನಾನಾ ಅವತಾರಗಳನ್ನ ಪಡೆದುಕೊಂಡಿರೋದು. ಅದೇ ರೀತಿ ಪುರಾಣದ ಪ್ರಕಾರ ಹೇಳೋದಾದ್ರೆ ಶ್ರೀರಾಮ ಮತ್ತೆ ರಾವಣ ಇವರಿಬ್ಬರ ಮಧ್ಯೆ ಕೂಡ ದೊಡ್ಡ ಯುದ್ಧನೇ ನಡೀತಾ ಇರುತ್ತೆ, ಸೀತೆಯ ಸಲುವಾಗಿನೇ ಅಲ್ವಾ. ಈ ಒಂದು ಕಥೆಯಂತೂ ಎಲ್ರಿಗೂ ಕೂಡ ಗೊತ್ತೇ ಗೊತ್ತಿರುತ್ತೆ. ಆದರೆ ಶ್ರೀರಾಮನಲ್ಲಿ ಒಂದು ದೈವ ಬಲ, ದೈವತ್ವ ಅನ್ನೋದು ಇದ್ರೂ ಕೂಡ ರಾವಣನನ್ನ ಗೆಲ್ಲೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಮೊದಲನೇ ಹಂತದ ಯುದ್ಧದಲ್ಲಿ ರಾವಣನನ್ನ ಸೋಲ್ಸೋದಿಕ್ಕೆ ಆಗದೆ ತುಂಬಾನೇ ಸುಸ್ತಾಗ್ಬಿಡ್ತಾರೆ, ವಿಫಲರಾಗ್ತಾರೆ. ಆಗ ಅವರಿಗೆ ಅಗಸ್ತ್ಯ ಮಹಾಮುನಿಗಳು ಶ್ರೀರಾಮನಿಗೆ ಈ ಒಂದು ಆದಿತ್ಯ ಹೃದಯ ಸ್ತೋತ್ರವನ್ನ ಉಪದೇಶ ಮಾಡ್ತಾರೆ. ನೀನು ಪ್ರತಿದಿನ ಧ್ಯಾನ ಮಾಡ್ತಾ ಆದಿತ್ಯ ಹೃದಯವನ್ನ ಪಠನೆ ಮಾಡು, ನಿನ್ನಲ್ಲಿ ಅದ್ಭುತ ಶಕ್ತಿ ಬರುತ್ತೆ, ನೀನು ಶತ್ರುವಿನ ನಾಶ ಮಾಡುವಂತ ಶಕ್ತಿ ನಿನಗೆ ಬರುತ್ತೆ ಅಂತ ಹೇಳಿ ಈ ಒಂದು ಆದಿತ್ಯ ಹೃದಯ ಸ್ತೋತ್ರವನ್ನ ಅವರಿಗೆ ಉಪದೇಶವನ್ನ ಮಾಡ್ತಾರೆ. ಆಗ ಶ್ರೀರಾಮಚಂದ್ರ ಅದೇ ರೀತಿ ತಪಸ್ಸನ್ನ ಮಾಡ್ತಾ ಧ್ಯಾನವನ್ನ ಮಾಡ್ತಾ ಆದಿತ್ಯ ಹೃದಯವನ್ನು ಪಠನೆ ಮಾಡ್ತಾರೆ. ಪ್ರತಿದಿನ ಬೆಳಗ್ಗೆ ಹೀಗೆ ಮಾಡಿದ್ರಿಂದ ಅವರಲ್ಲಿ ಒಂದು ಅದ್ಭುತ ಶಕ್ತಿ ಉಂಟಾಗಿ ಅವರು ರಾವಣನನ್ನು ಸೋಲ್ಸೋದಿಕ್ಕೆ, ಸಂಹಾರ ಮಾಡೋದಿಕ್ಕೆ ಸಹಾಯಕಾರಿ ಆಗುತ್ತೆ. ಆದಿತ್ಯ ಹೃದಯ ಸ್ತೋತ್ರವನ್ನು ಓದೋದ್ರಿಂದ, ಅಂದರೆ ಪಠನೆ ಮಾಡೋದ್ರಿಂದ ನಮಗೆ ಯಾವ ಥರ ಲಾಭ ಆಗುತ್ತೆ ಅನ್ನೋ ಒಂದು ಈ ಒಂದು ಕಥೆಯಿಂದ ನಿಮಗೆ ಎಲ್ಲರಿಗೂ ಗೊತ್ತಾಗಿದೆ ಅಂತ ಅನ್ಕೊತೀನಿ. ಆದಿತ್ಯ ಹೃದಯ ಸ್ತೋತ್ರವನ್ನು ಓದೋದ್ರಿಂದ, ಅಂದರೆ ಪಠನೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಶತ್ರು ಬಾಧೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ, ಚರ್ಮಕ್ಕೆ ಸಂಬಂಧಪಟ್ಟಂಥ ಯಾವುದೇ ಕಾಯಿಲೆ ಇದ್ರೂ ಅಷ್ಟೇ ಅಲ್ಲದೆ ಭೂಮಿ ಮೇಲೆ ಇರುವಂಥ ಪ್ರತಿಯೊಂದು ಜೀವರಾಶಿಗಳಿಗೆ, ಸಸ್ಯಗಳೇ ಆಗಿರ್ಬೋದು, ಅಂದರೆ ಗಿಡ ಮರ ಪ್ರಾಣಿ ಪಕ್ಷಿಗಳು, ನೀರಿಗೂ ಕೂಡ ಅಷ್ಟೇ ಸೂರ್ಯನ ಬೆಳಕು ಬೇಕೇ ಬೇಕು. ನಮಗೆ ಕಣ್ಣಿಗೆ ಕಾಣಿಸುವಂಥ ಪ್ರತ್ಯಕ್ಷ ದೈವ ಅಂದರೆ ಸೂರ್ಯ ಮತ್ತು ಚಂದ್ರ, ಇವರಿಬ್ಬರನ್ನೇ. ಹಾಗಾಗಿ ನಾವು ಈ ಒಂದು ಸೂರ್ಯನ ಆರಾಧನೆಯನ್ನ, ಸೂರ್ಯನ ನಮಸ್ಕಾರವನ್ನ ಪ್ರತಿದಿನ ಮಾಡ್ತಾ ಇರ್ತೀವಿ. ಕೆಲವರಂತೂ ಇನ್ನೂ ಕೂಡ ಅಭ್ಯಾಸನ ಮಾಡ್ಕೊಂಡಿರೋದಿಲ್ಲ. ಈ ವಿಡಿಯೋ ನೋಡಿದ ಮೇಲೆ ನಿಮಗೂ ಕೂಡ ಸೂರ್ಯ ನಮಸ್ಕಾರ ಮಾಡಲೇಬೇಕು ಅಂತ ಮನಸ್ಸು ಬಂದೇ ಬರುತ್ತೆ. ಈ ಒಂದು ಸ್ತೋತ್ರ ಕೂಡ ತುಂಬಾನೇ ಸುಲಭವಾಗಿದೆ, ಸುಲಭವಾಗಿಯೇ ಉಚ್ಚಾರಣೆ ಮಾಡ್ಬೋದು. ಒಂದೆರಡು ದಿನ ಅಭ್ಯಾಸ ಮಾಡಿಕೊಂಡ್ರೆ ಸಾಕು, ನಾವು ಪಾರಾಯಣ ಮಾಡ್ಬೋದು. ನಮಗೆ ಓದೋದಕ್ಕೆ ಬರೋದಿಲ್ಲ ಅಂತ ಅನ್ನೋರು ಪ್ರತಿದಿನ ಕೇಳುವಂಥ ಅಭ್ಯಾಸವನ್ನು ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೆಯದು. ನಮ್ಮ ಕಣ್ಣಿಗೆ ಕಾಣಿಸುವಂಥ ಭಗವಂತನಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವಂಥ ವಿಧಾನ. ಕೃತಜ್ಞತಾಪೂರ್ವಕವಾಗಿ ಪ್ರತಿದಿನ ಆದಿತ್ಯ ಹೃದಯ ಪಾರಾಯಣ ಮಾಡೋದೇ ಆಗಿರ್ಬೋದು, ಈ ಒಂದು ಸ್ತೋತ್ರನ ಕೇಳುವಂಥದ್ದೇ ಆಗಿರ್ಬೋದು. ಬೆಳಗ್ಗೆ ಹೊತ್ತು ಸೂರ್ಯೋದಯದ ಸಮಯದಲ್ಲಿ ಮಾಡೋದ್ರಿಂದ ಎಷ್ಟೆಲ್ಲ ನಮಗೆ ಪ್ರಯೋಜನಗಳಿವೆ ಅಂತ ಗೊತ್ತಾಯ್ತಲ್ವಾ? ನಾವು ಪ್ರತಿದಿನ ಆದಿತ್ಯ ಹೃದಯವನ್ನ ಪಠನೆ ಮಾಡೋದ್ರಿಂದ ಸುಲಭವಾಗಿ ನಮ್ಮ ಜೀವನದಲ್ಲಿ ಇರುವಂಥ ಹಾಗೆ ಬರುವಂಥ ಶತ್ರುಗಳ ನಾಶ ಆಗುತ್ತೆ. ಆದಿತ್ಯ ಹೃದಯ ಸ್ತೋತ್ರವನ್ನ ಪ್ರತಿದಿನ ಬೆಳಗ್ಗೆ ಪಠನೆ ಮಾಡೋದ್ರಿಂದ ನಾವು ಅಂದ್ಕೊಂಡಂಥ ಕೆಲಸ ಕಾರ್ಯಗಳು ತುಂಬ ಬೇಗನೆ ಪೂರ್ಣ ಆಗುತ್ತೆ. ಈ ಒಂದು ಸ್ತೋತ್ರದಲ್ಲಿ ಇಪ್ಪತ್ನಾಲ್ಕು ಸಾಲುಗಳಿದೆ, ಅಂದರೆ ಇಪ್ಪತ್ನಾಲ್ಕು ಸ್ತೋತ್ರಗಳಿರುತ್ತೆ. ಅದ್ರ ಜೊತೆಗೆ ಫಲಶ್ರುತಿ ಕೂಡ ನಾವು ಓದಲೇಬೇಕಾಗುತ್ತೆ. ಹಾಗಾಗಿ ಪ್ರತಿದಿನ ಓದೋದಕ್ಕೆ ಸಾಧ್ಯ ಆಗಲ್ಲ ಅಂತ ಅನ್ನೋರು ಭಾನುವಾರ ಆದರೂ ಓದ್ಬೋದು. ವಾರದಲ್ಲಿ ಪ್ರತಿದಿನ ಒಂದೊಂದು ದೇವರಿಗೆ, ಒಂದೊಂದು ಗ್ರಹಕ್ಕೆ ಮೀಸಲಾಗಿ ಇಟ್ಬಿಟ್ಟಿರ್ತೀವಿ. ಸೋಮವಾರ ಶಿವನ ಪೂಜೆ ಮಾಡ್ತೀವಿ, ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿನ ಪೂಜೆ ಮಾಡ್ತೀವಿ, ಬುಧವಾರ ಗಣಪತಿ ಮತ್ತು ವಿಷ್ಣುವಿನ ಪೂಜೆ ಮಾಡ್ತೀವಿ, ಗುರುವಾರ ಗುರುಗಳ ಪೂಜೆ ಮಾಡ್ತೀವಿ, ಶುಕ್ರವಾರ ಶಕ್ತಿ ದೇವತೆಗಳನ್ನು ಪೂಜೆ ಮಾಡ್ತೀವಿ, ಮತ್ತು ಲಕ್ಷ್ಮೀ ದೇವತೆಯನ್ನು ಕೂಡ ಆರಾಧನೆ ಮಾಡಬೇಕು. ಶನಿವಾರ ಶನೇಶ್ವರ ಸ್ವಾಮಿಯನ್ನ ಮತ್ತೆ ಹನುಮಂತನನ್ನು ಪೂಜೆ ಮಾಡ್ತೀವಿ. ಇನ್ನು ಭಾನುವಾರ ನಾವು ಸೂರ್ಯದೇವನಿಗೆ ಅಂತ ಅರ್ಪಣೆ ಮಾಡಬೇಕು, ಸೂರ್ಯದೇವನ ಪ್ರಾರ್ಥನೆ ಮಾಡಬೇಕು. ಪ್ರತಿದಿನ ನಮ್ಮದೇ ಆದಂಥ ಕೆಲಸದಲ್ಲಿ ಮುಳುಗೋಗಿರ್ತೀವಿ. ಹೊರಗಡೆ ಹೋಗಿ ದುಡಿಯೋರೇ ಇರ್ಬೋದು, ಹೌಸ್ ವೈಫ್ಗಳೇ ಆಗಿರ್ಬೋದು, ಆದರೆ ಭಾನುವಾರ ಎಲ್ಲದಕ್ಕೂ ಒಂದು ವಿರಾಮ ಇದ್ದೇ ಇರುತ್ತೆ. ಹಾಗಾಗಿನೇ ನಾವು ಆರಾಮ್ಸೆ ಇರ್ತೀವಿ, ತುಂಬಾ ಫ್ರೀಯಾಗಿ ಇರ್ತೀವಿ. ಅದಕ್ಕಾಗಿ ಭಾನುವಾರ ಒಂದು ದಿನ ಆದರೂ ನಾವು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಸ್ನಾನ ಮಾಡಿ ಆದಿತ್ಯ ಹೃದಯವನ್ನು ಪಠನೆ ಮಾಡಬೇಕು.
ಇದರಿಂದ ಸೂರ್ಯನ ಆಶೀರ್ವಾದದಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಮತ್ತು ನೀವು ಯಾವುದೇ ಹೊಸ ಕಾರ್ಯಗಳಿಗೋಸ್ಕರ ಕೆಲಸಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ರೆ ಅದರಲ್ಲಿ ಯಶಸ್ಸು ಸಿಗುತ್ತೆ. ಈ ಒಂದು ಸ್ತೋತ್ರವನ್ನು ಪಠನೆ ಮಾಡೋದ್ರಿಂದ ಇದು ನಿಮ್ಮೆಲ್ಲ ಆತಂಕಗಳನ್ನು ತೆಗೆದಾಕುತ್ತೆ. ಇದು ನಿಮ್ಮ ಜೀವನದ ಹಾದಿಗೆ ಧೈರ್ಯವನ್ನು ತರುತ್ತೆ. ಮೊದಮೊದಲು ಪ್ರಾರಂಭದಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ನಾವು ಇದನ್ನು ಪಾರಾಯಣ ಮಾಡ್ತಾ ಮಾಡ್ತಾ ಅದು ನಮಗೆ ಅಭ್ಯಾಸ ಆಗಿಬಿಡುತ್ತೆ. ಮತ್ತು ಯಾವುದೇ ರೀತಿ ತಪ್ಪಿಲ್ಲದೆ ನಾವು ಉಚ್ಚಾರಣೆ ಮಾಡೋದಕ್ಕೂ ಕೂಡ ನಮಗೆ ಅದು ಸಹಾಯಕವಾಗಿರುತ್ತೆ. ಎಷ್ಟೋ ಜನ ಯಾವ್ಯಾವುದೋ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ತುಂಬಾ ಶತ್ರುಗಳ ಕಾಟ ಇದೆ, ಕೆಟ್ಟ ದೃಷ್ಟಿ ತಾಗ್ತಾ ಇದೆ, ಅಥವಾ ವಾಮಾಚಾರಗಳದೇ ಆಗಿರ್ಬೋದು, ಅಥವಾ ಯಾವುದೋ ಒಂದು ಹೊಸ ಕೆಲಸಗಳಿಗೆ ಪ್ರಯತ್ನ ಪಡ್ತಾ ಇದ್ರು ನಮಗದು ಆಗ್ತಾನೇ ಇಲ್ಲ ಅಂತ ಅನ್ನೋರು ಜೀವನದಲ್ಲಿ ಬಗೆಹರಿಸೋದಕ್ಕೆ ಆಗದೆ ಇರುವಂಥ ಎಷ್ಟೋ ಕಷ್ಟಗಳಿದೆ, ಇದರಿಂದ ಮುಕ್ತಿನೇ ಇಲ್ವಾ ಅಂತ ಅನ್ನೋರು ಕೂಡ ಅಂಥವರು ಎಲ್ಲರೂ ಕೂಡ ಸುಲಭವಾದ ಒಂದು ಪರಿಹಾರ ಮಾಡ್ಕೋಬೋದು. ನಮ್ಮ ಒಂದು ಸನಾತನದ ಧರ್ಮದಲ್ಲಿ ಹೋಮ ಹವನಕ್ಕೆ ಎಷ್ಟು ಪ್ರಾಧಾನ್ಯತೆ ಇದೆಯೋ, ಪ್ರಾಮುಖ್ಯತೆ ಇದೆಯೋ, ಮಂತ್ರ ಸ್ತೋತ್ರಗಳನ್ನು ಪಠನೆ ಮಾಡೋದಕ್ಕೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಇದೆ. ಈ ಒಂದು ಕಲಿಯುಗದಲ್ಲಿ ಯುದ್ಧ ಮಾಡೋದಕ್ಕಿಂತ, ಹೋಮ ಹವನಗಳನ್ನು ಮಾಡಿಸೋದಕ್ಕಿಂತ ಪ್ರತಿದಿನ ಮಂತ್ರ ಸ್ತೋತ್ರಗಳನ್ನು ಉಚ್ಚಾರಣೆ ಮಾಡೋದ್ರಿಂದ ಅಧಿಕ ಫಲಗಳೇ ನಮಗೆ ಸಿಗುತ್ತೆ. ಇದು ಭಗವಾನ್ ಸೂರ್ಯನಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುವಂಥ ವಿಧಾನ. ನಮ್ಮ ಪ್ರತಿದಿನದ ಹತ್ತು ನಿಮಿಷವನ್ನ ಭಗವಾನ್ ಸೂರ್ಯನಿಗೆ ಕೊಡೋದು ಮತ್ತೆ ಈ ಒಂದು ದೈವಿಕ ಸ್ತೋತ್ರವನ್ನ ಪಠನೆ ಮಾಡೋದ್ರಿಂದ ಹಲವಾರು ಪ್ರಯೋಜನಗಳನ್ನ ಪಡ್ಕೋಬಹುದು. ಆದ್ರಿಂದ ಯಾವುದಕ್ಕೂ ಕಾಯಬೇಡಿ. ಪ್ರತಿ ಭಾನುವಾರ ಸೂರ್ಯನಿಗಾಗಿ ನಿಮ್ಮ ಹತ್ತು ನಿಮಿಷವನ್ನ ಕೊಡಿ ಸಾಕು. ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಿಸೋದ್ರಿಂದ ಕಷ್ಟಗಳ ದಿನದಲ್ಲಿ ನಿಮ್ಮನ್ನ ಉನ್ನತಿ ಪಡಿಸಲಾಗುತ್ತೆ. ಅಂದ್ರೆ ಒಂದ್ ರೀತಿ ನಿಮ್ಗೆ ಉತ್ಸಾಹವನ್ನ ತುಂಬುವಂತ ಕೆಲಸ ನಮ್ಮಲ್ಲಿ ನಮ್ಗೆ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ನಮ್ಮ ಜೀವನದಲ್ಲಿ ತಿಳಿದು ತಿಳಿಯದೆ ಮಾಡಿದಂತಹ ಎಲ್ಲ ಪಾಪಗಳನ್ನ ನಾಶ ಮಾಡುತ್ತೆ. ಆದಿತ್ಯ ಹೃದಯ ಸ್ತೋತ್ರವು ಜೀವನದ ಸಮೃದ್ಧಿ ಮತ್ತೆ ಸ್ಪಷ್ಟತೆಯನ್ನ ತರುತ್ತೆ. ಈ ಒಂದು ಸ್ತೋತ್ರ ನಿಮ್ಮನ್ನ ದೃಢ ನಿಶ್ಚಯ ಮತ್ತೆ ಆತ್ಮವಿಶ್ವಾಸ ಮಾಡುವಂತೆ ಮಾಡುತ್ತೆ. ಈ ಒಂದು ಸ್ತೋತ್ರವು ರೋಗಮುಕ್ತರಾಗಿಸುತ್ತೆ ಮತ್ತೆ ಯಾವುದೇ ರೀತಿಯ ಗಂಭೀರ ಕಾಯಿಲೆಗಳು ಗುಣಪಡಿಸುವಲ್ಲಿ ಸಹಾಯ ಮಾಡುತ್ತೆ. ಇದು ನಿಜಾನೇ ಅಲ್ವಾ? ಸೂರ್ಯನ ಬೆಳಕಿನಿಂದಲೇ ಇಷ್ಟೊಂದು ಶಕ್ತಿ ಇರುವಂಥದ್ದು. ಹಾಗಾಗಿ ಈ ಒಂದು ಆದಿತ್ಯ ಹೃದಯ ಸ್ತೋತ್ರವನ್ನ ನಾವು ವಾರದಲ್ಲಿ ಒಂದೇ ಒಂದು ದಿವಸ ಪಠನೆ ಮಾಡೋದ್ರಿಂದ ನಮಗೆ ಇಷ್ಟೆಲ್ಲ ಪ್ರಯೋಜನಗಳು ಸಿಗುತ್ತೆ. ಈಗಿರುವಾಗ ನಾವು ಯಾಕೆ ಪಠನೆ ಮಾಡಬಾರ್ದು? ನೀವೇ ಒಂದ್ಸಲ ಯೋಚನೆ ಮಾಡಿ. ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಮಾಡೋದನ್ನು ಶುರು ಮಾಡಿ. ಯಾವ ರೀತಿ ಪಾರಾಯಣ ಮಾಡಬೇಕು ಬನ್ನಿ ಇವಾಗ ತಿಳ್ಕೊಳ್ಳೋಣ. ಯಾವುದೇ ಭಾನುವಾರ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ನೀವು ಈ ಒಂದು ಸ್ತೋತ್ರ ಪಾರಾಯಣವನ್ನು ಪ್ರಾರಂಭ ಮಾಡ್ಬೋದು.
ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದೇಳಬೇಕು. ತಲೆಗೆ ಸ್ನಾನ ಮಾಡಿ ಪೂಜಾ ಸಿದ್ಧತೆಗಳೆಲ್ಲ ಮಾಡ್ಕೊಳ್ಳಿ. ಅಂದರೆ ಪ್ರತಿನಿತ್ಯದ ಪೂಜೆ ನೀವು ಹೇಗೆ ಮಾಡ್ತೀರೋ ಅದೇ ರೀತಿಯೇ ಮಾಡ್ಬೋದು. ಕೈಯಲ್ಲಿ ತುಳಸಿ ಮತ್ತು ಅಕ್ಷತೆಯನ್ನು ಇಟ್ಕೊಂಡು ಮೊದಲು ಸೂರ್ಯನಾರಾಯಣನಿಗೆ ಅರ್ಘ್ಯವನ್ನು ಅರ್ಪಿಸಿ. ದೇವರ ಮನೆಯಲ್ಲಿ ಆಗಿರ್ಬೋದು ಅಥವಾ ಯಾವುದೇ ನಿಶಬ್ದವಾದ ಸ್ಥಳದಲ್ಲಿ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಮೊದಲು ಸಂಕಲ್ಪವನ್ನು ಮಾಡ್ಕೋಬೇಕು. ಇದಾದ ನಂತರ ಸ್ತೋತ್ರವನ್ನು ಪಾರಾಯಣ ಮಾಡೋದಕ್ಕೆ ಶುರು ಮಾಡಿ. ಆದಿತ್ಯ ಹೃದಯ ಸ್ತೋತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಫಲಶ್ರುತಿ ಸಮೇತ ಹೇಳಬೇಕು. ಮೊದಲು ಸ್ತೋತ್ರ ಪಾರಾಯಣ ಮಾಡಬೇಕು. ಇದಾದ ನಂತರ ಫಲಶ್ರುತಿಯನ್ನು ಓದಬೇಕು. ಓದೋದಕ್ಕೆ ಬರಲ್ಲ ಅನ್ನೋರು ಕೇಳ್ಬೋದು. ಪ್ರತಿದಿನ ಸೂರ್ಯೋದಯದ ಸಮಯದಲ್ಲಿ ಆದಿತ್ಯ ಹೃದಯ ಸ್ತೋತ್ರವನ್ನು ಕೇಳುವಂಥದ್ದು ಕೂಡ ಒಳ್ಳೆಯದೇನೆ. ಮನೆಯಲ್ಲಿ ಮತ್ತು ನಮ್ಮಲ್ಲಿ ಒಳ್ಳೆಯ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ. ಮನೆಯಲ್ಲಿ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಮನೆಯಲ್ಲಿ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಮಕ್ಕಳಲ್ಲೂ ಕೂಡ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ. ಇಷ್ಟೆಲ್ಲ ಪ್ರಯೋಜನ ಇರುವಂಥ ಈ ಸರಳ ಮತ್ತು ಸುಲಭವಾದ ಸ್ತೋತ್ರವನ್ನು ಪ್ರತಿಯೊಬ್ಬರು ಕೂಡ ಪಾರಾಯಣ ಮಾಡ್ಬೋದು. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ, ಆದಿತ್ಯ ಹೃದಯ ಪಾರಾಯಣ ಮಾಡೋದ್ರಿಂದ ನಮ್ಗೆ ಎಷ್ಟೆಲ್ಲ ಪ್ರಯೋಜನಗಳು ಲಾಭಗಳು ಆಗುತ್ತೆ ಅಂತ. ಯಾವುದೇ ಕೆಲಸ ಪ್ರಯತ್ನ ಪಡ್ತಾ ಇದ್ರೆ ಮತ್ತು ಶತ್ರುಗಳ ಕಾಟ, ಮೇನಾಗಿ ಶತ್ರುಗಳ ಕಾಟ ಅನ್ನೋದು, ಕೆಟ್ಟ ದೃಷ್ಟಿ ಇರೋದು, ಮತ್ತು ವಾಮಾಚಾರ, ಮತ್ತು ಯಾವುದೇ ಒಂದು ಹೊಸ ಕೆಲಸಗಳಿಗೆ ಪ್ರಯತ್ನ ಪಡ್ತಾ ಇದ್ರೆ ಅದು ಆಗ್ತಾನೇ ಇಲ್ಲ ಅಂತ ಅನ್ನೋರು, ಜೀವನದಲ್ಲಿ ಬಗೆಹರಿಸೋದಕ್ಕೆ ಆಗದೇ ಇರುವಂಥ ಎಷ್ಟು ಕಷ್ಟಗಳೇ ಇದ್ರೂ ಅದರಿಂದ ಮುಕ್ತಿನೇ ಇಲ್ಲ ಅಂತ ಅನ್ನೋರು ಕೂಡ ಅಂಥವರು ಈ ಒಂದು ಸುಲಭವಾದ ಪರಿಹಾರವನ್ನು ಮಾಡ್ಕೋಬೋದು. ನಿಮ್ಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.